ಅವರಿಗೆ ಆಗ್ತಿರೋಂಥ ಅನ್ಯಾಯಗಳನ್ನ ಇವತ್ತು ಎಲ್ಲರೂ ಸೇರಿ ಇಲ್ಲಿ ಮಾತಾಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಶಾಮೇಗೌಡರು ಕೂಡ ಹೇಳಿದ್ದಾರೆ, ಯಾವ ತರ ಇವ್ನು ನಡ್ಕೋಬೇಕು, ಮುಂದಿನ ತಿಂಗಳಲ್ಲಿ ಯಾವ ತರ ನಡೆಯುತ್ತೆ ಅಂತ ಕೂಡ ಹೇಳಿದ್ದಾರೆ. ಇವತ್ತು ಒಂದು ರೈತರು ಅಂದ್ರೆ 1 ಎಕರೆ ಅರ್ಧ ಎಕರೆ ಇರುವಂತ ರೈತರಿದ್ದ ಜಮೀನು ನೀವು ಕಿತ್ಕೊಂಡು ಏನ್ ಮಾಡೋದು? ರೈತರು ಬೇರೆ ಕಡೆ ರಾಜ್ಯಗಳಿಗೆ ಕೂಲಿಗೆ ಹೋಗ್ಬೇಕು ನೀವು ಮಾಡೋ ಕೆಲಸಗಳು. ಯಾಕಂದ್ರೆ ರೈತರಿಗೆ ಅವ್ನ್ ತೊಂದರೆ ಕೊಡ್ಬೇಡ್ರಿ. ರೈತರಿದ್ರೆ ನಾವೆಲ್ಲರೂ ಇರೋದು, ರೈತರಿಗೋಸ್ಕರ ನಾವೆಲ್ಲರೂ ಇರೋದು. ರೈತರು ಇಲ್ಲ ಅಂದ್ರೆ ನಾವೇನು ಮಾಡಕ್ಕಾಗಲ್ಲ. ನೀವು ಯಾವ ಸರ್ಕಾರ ಆಗ್ಲಿ, ಯಾವುದೇ ಒಂದು ಇದಾಗ್ಲಿ, ನೀವು ರೈತರಿಗೋಸ್ಕರ ನಿಂತ್ಕೋಬೇಕು. 1 ಎಕರೆ ಕಿತ್ಕೊಂಡು ನೀವೇನ್ ಮಾಡೋದು? 1 ಎಕರೆ 2 ಎಕರೆ ರೈತರದು ಅವ್ರಿಗೆ ಇವತ್ತು ಬೆಳೆ ಮಾಡ್ತಾ ಇದಾರೆ. ಒಂದು ತರಕಾರಿ ಮಾಡಿದ್ರೆ ಸಹ ರೇಟ್ ಇಲ್ದ್ರ ಲಾಸ್ ಆಗ್ತಾ ಇದೆ. ಅಂತ ಟೈಮಲ್ಲಿ ಸಹ ಅವ್ರಿಗಿರೋಂಥ ಜಮೀನು ಹಸುಗಳಿಕೊಂಡು ಏನೋ ಹಾಲು ಒಂದ್ 2 ಲೀಟರ್ 3 ಲೀಟರ್ ಹಾಕೋಬೇಕು, ಯಾವ್ದೋ ಒಂದು ಅದ್ರಲ್ಲಿ ಇರ್ತಾರೆ. ಇವತ್ತು ಮೊನ್ನೆ ನಾನು ಹೋದಾಗ ನೋಡಿದ್ರೆ ಸರ್ವೆ ಮಾಡ್ತಾ ಇದ್ರು. ಅವ್ರು ಮಾಡೋ ಲೆಕ್ಕಾಚಾರದಲ್ಲಿ ಇರೋ ಮನೆಗಳು ಕೂಡ ಸಹ ಹೋಗುತ್ತೆ, ಇರೋ ಮನೆಗಳು ಕೂಡ ಹೋಗುತ್ತೆ. ಒಂದ್ ಕೆಲಸ ಮಾಡಿ ಎಲ್ಲರನ್ನು ಓಡಿಸ್ಬಿಡ್ರಿ, ನೀವೊಂದು ಇದ ಕಾಂಪೌಂಡ್ ಹೋಗಿ ನೀವು ಏನೋ ಮಾಡ್ಕೊಳ್ರಿ, ನಿಮ್ಗೆ ಬೇಕಾದಷ್ಟು ನೀವು ಮಾಡ್ಕೊಂತ ಇದ್ದೀರಿ. ಯಾವ್ದಾರ ತೊಂದರೆ ಮಾಡ್ಬೇಡ್ರಿ ರೈತರಿಗೆ, ಒಳ್ಳೇದ್ ಮಾಡಿ, ನಿಮ್ಗೆ ಯಾವತ್ತೂ ಒಂದೇ ಒಳ್ಳೇದಾಗುತ್ತೆ. ರೈತರ ಉಸಿರು ನಿಮ್ಗೆ ತೆಗತ್ತೆ. ರೈತರಿಗೆ ಅನ್ಯಾಯ ಮಾಡಬೇಡ್ರಿ. ರೈತರಿಗೆ ಯಾವುದೇ ಅನ್ಯಾಯ ಮಾಡಿದ್ರು ಯಾರು ಇರಲ್ಲ. ರೈತರಿಗೆ ತೊಂದರೆ ಮಾಡಿದ್ರೆ ತಾಲೂಕಿನಂತ ಎಲ್ಲಾ ರೈತರು 50,000 ಜನ ರೈತರು ಬಂದ್ರು ಸಹ ಇಲ್ಲಿ ಸ್ಟ್ರೈಕ್ ಮಾಡಕ್ ರೆಡಿ ಇರ್ತೀವಿ. ನೀವೆಷ್ಟು ಜನ ಪೊಲೀಸರು ಕರೆಸಿದ್ರೆ ನಾವೇನು ಬೆದರಲ್ಲ, ನೀವೇನೇ ಕೊಟ್ಟರು ನಾವು ಬೆದರಲ್ಲ. ನಮ್ಮ ರೈತರ ಬಗ್ಗೆ ನಿಂತ್ಕೊಂತೀವಿ, ರೈತರಿಗೋಸ್ಕರ ಇರ್ತೀವಿ. ನೀವೇನೇ ಮಾಡಿದ್ರೆ ರೈತರಿಗೋಸ್ಕರ ಮಾಡಿ, ಅವ್ರಿಗಂತ ಅನ್ಯಾಯ ಮಾಡಬೇಡ್ರಿ. ಅವ್ರಿಗಿರೋದು ಸುಮಾರು 70 ವರ್ಷಗಳಿಂದ ಅವರ ಜಮೀನಲ್ಲಿ ಇದ್ದಾರಂತೆ. ಇವಾಗ ಬಂದು ನೀವು ಒಂದು ಸರ್ವೆ ಮಾಡೋದು, ಇದು ನಮ್ಮದು ಇದು ನಮ್ದು ಅಂತ ಅನ್ನೋದು ಚೆನ್ನಾಗಿಲ್ಲ. ಈ ತರ ಮಾಡಿದ್ರೆ ರೈತರೆಲ್ಲ ಕೈ ಎತ್ತಿ ನಿಂತ್ಕೊಂಡ್ರೆ ಯಾವ ಲೆಕ್ಕಕ್ಕೂ ನಿಲ್ಲಲ್ಲ. ಇದಕ್ಕೋಸ್ಕರ ನೀವು ಹುಷಾರಾಗಿರ್ಬೇಕಂತೇಳಿ ಈ ನಾಲ್ಕು ಮಾತು ಮಾತಾಡಕ್ಕೆ ಅವಕಾಶ. ಎಲ್ರಿಗೂ ನಮಸ್ಕಾರ ಸರ್. ಜೈ ರೈತ.